ಹಿಂದೆ ಬಗ್ರು, ಕೈ ಬತ್ತೈತೆ ಗುರು, ಹಿಂದೆ ಬಾ ಹೇಳ್ತಲ್ಲ, ಅದಕ್ಕೆ ಮುಂದೆ ಹೋಗ್ಬೇಡ ಅಂತ ಹೇಳಿದ್ ನಾನು ನಿಂಗೆ.
ಎಲ್ಲ ಭಾರಿ ಮೀನ್ ಸಿಕ್ಕವ ಅಂತ ಎಲ್ಲ ಸುಖ. ಎಲ್ಲ ಗೌರಿ ಮೀನು, ಕಾಟ್ಲ, ರೋಗು ಎಲ್ಲ ಭಾರಿ ಮೀನ್ ಸಿಕ್ಕವೆ. ಹಂಗ ಎಲ್ಲರ ಮುಖದಲ್ಲೂ ಭಾರಿ ಖುಷಿ ಆದೆ ಕಣ. ಮೈ ನಂಗೂ ಒಂದ್ 2 ಕೆಜಿ ಮೀನ್ ಬೇಕಿತ್ತು. ನಂಗೆಲ್ಲ ವಯಸ್ಸಾತಲ್ಲ, ಈಗ ಮೀನ್ ಹಿಡಿಕ್ ಆಗುದ್ಲ ಕಣ. ನಂಗೆ ಮಂಡಿ ಎಲ್ಲ ಸಾವ್ದೋಗಿದೆ. ಹುಡುಗರು ನಂಗೂ ಒಂದ್ 2 ಕೆಜಿ ಮೀನ್ ಇಟ್ಕೊಂಡಿದಿ. ಸಂಪತ್ತವ್ರು ಎಲ್ಲಿದ್ರು ಇಲ್ಲಿ ವೇದಿಕೆ ಹತ್ರ ಬರ್ಬೇಕು. ದೇಶಪಾಂಡೆ ಅವರು, ಹರಿಣಿ ಮೇಡಮು. ಇದು ಕೆರಿಬೇಟೆ ಅನ್ನೋದು ಇದು ಮಲೆನಾಡಿನಲ್ಲಿ ವರ್ಷಕ್ಕೊಂದ್ಸಲ ಆಡ್ತಾರೆ. ಇದು ಮೇ ತಿಂಗಳಲ್ಲಿ ಅಥವಾ ಜೂನ್ ಫಸ್ಟಲ್ಲಿ ಇದು ಕೆರೆಲೆಲ್ಲ ನೀರು ಕಮ್ಮಿ ಆದ್ಮೇಲೆ ಈ ಕೆರೆ ಬೇಟೆ ಆಡ್ತಾರೆ. ಈ ಕೂಣಿ ಇದೆಯಲ್ಲ, ಇದು ಕೂಣಿ ಅಂತಾರೆ. ಇದ್ರಲ್ಲಿ ಮೀನು ಹಿಡಿತಾರೆ. ಕೂಣಿ ಅಂದ್ರೆ ಅದು ಬಿದ್ರಲ್ಲಿ ಮಾಡಿರ್ತಾರೆ ಕೂಣಿ ಅದು. ಆಮೇಲೆ ಜರಡಿ ಬಲೆನೂ ಹಾಕಿ ಮೀನು ಹಿಡಿತಾರೆ. ಇದು ಒಂದು ಆಟದ ಥರ ಮಾಡ್ತಾರೆ ಜರಡಿ ಬಲೆ ಇದು. ಇದ್ರಲ್ಲಿ ಏನಿಲ್ಲ, ಯಾರಿಗೆ ಎಟ್ಟೆಟ್ಟು ಮೀನು ಸಿಗ್ತದೋ ಅಷ್ಟು ಖುಷಿ ಪಡ್ತಾರೆ ಎಲ್ಲ. ಕಮ್ಮಿ ಸಿಕ್ಕಿದ್ರೆ ಅವ್ರ ಮನೇಲೇ ಊಟ ಮಾಡ್ತಾರೆ, ಜಾಸ್ತಿ ಸಿಕ್ಕರೆ ನೆಂಟ್ರನ್ನೆಲ್ಲ ಬರೋ ಕೇಳ್ತಾರೆ. ಹಂಗೆ ಈಗ ನಮಗೆಲ್ಲ ವಯಸ್ಸಾತಲ್ಲ, ನಮಗೆಲ್ಲ ಹೋಗಿ ಕೆರೆಲೆಲ್ಲ ಹಿಡಿಕೋವಲ್ಲ. ಈಗೆಲ್ಲ ಹುಡುಗರನ್ನೆಲ್ಲ ಬಿಡ್ತಾ ಇದಾರೆ. ಮತ್ತೆ ನಮ್ಮ ಕಾಲಕ್ಕೆ ಮುಗ್ದೋತದ ಅಂತ ಮಾಡಿಕೊಂಡು, ಆದ್ರೂ ಇದನ್ನ ಪಿಕ್ಚರ್ ತಂದು ಇದನ್ನ ಮುಂದಿನ ಪೀಳಿಗೆಗೂ ತೋರ್ಸ್ಬೇಕಂತ ಹೇಳಿ ಒಂದು ಪಿಕ್ಚರ್ ಮಾಡ್ಯಾರೆ ನಮ್ಮ ಗೌರಿಶಂಕರು ಮತ್ತು ಜಯಶಂಕರ್ ಪಟೇಲ್ ಸೇರಿ. ಇದು ಭಾರಿ ಒಳ್ಳೆ ಕೆಲಸ ಇದು.
ಬಾಯಿಗೆ ಹಾಕೋ ಅಂತ ಬೇಡ್ರ.
ಜಾಸ್ತಿ ಇದೆಯಪ್ಪ, ಕೈ ನಡುಗ್ತಾ.
ಗುಡ್ಡಿ ಡೌನ್ ಮಾಡು.
ಎರಡು ಕುಡಿ ಮಾತ್ರ.
ಸ್ವಲ್ಪ.